ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ ಮದರಿಯವರ ಶೈಕ್ಷಣಿಕ ಸೇವಾ ಕಾರ್ಯ ಮಾದರಿಯಾಗಿದೆ. ಸಂಯೋಜಿತ ಪದವಿಗಳ ಕಾರ್ಯಾಗಾರಕ್ಕೆ ಶ್ಲಾಘನೆ. ಸಂಯೋಜಿತ ಪದವಿಗಳ ಕಾರ್ಯಾಗಾರ ನಮ್ಮ ಭಾಗದ ವಿದ್ಯಾರ್ಥಿಗಳಿಗಾಗಿ ಸಮಾಜ ಸೇವಕ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ ಮದರಿಯವರು ಮಾಡಿದ ಕಾರ್ಯ ಮಾದರಿಯಾದುದು ಎಂದು ಹಿರಿಯ ಸಿ ನಿವೃತ್ತ ಪ್ರಾಧ್ಯಾಪಕ ಬಿಎಂ ಹಿರೇಮಠ ಹೇಳಿದರು. ಶುಕ್ರವಾರ ಪಟ್ಟಣದ ಹೋಳ್ಕರ್ ಬಡಾವಣೆಯ ಅಹಿಲ್ಯಾದೇವಿ ಹೋಳ್ಕರ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಧಾರವಾಡ ವಿವಿ ನಿವೃತ್ತ ಕುಲಪತಿ ಎಚ್ ವಿ ವಾಲಿಕರ್ ಮಾರ್ಗದರ್ಶನದಲ್ಲಿ ನಡೆದ ಎರಡು ದಿನ ಸಂಯೋಜಿತ ಪದವಿಗಳ ಕಾರ್ಯಾಗಾರ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಯಾಗಿ ಮಾತನಾಡಿದರು. ಸ್ವಾತಂತ್ರ್ಯ ಪೂರ್ವ ಹಾಗೂ ಸ್ವಾತಂತ್ರ್ಯ ನಂತರದಲ್ಲಿ ಭಾರತದಲ್ಲಿಯ ಶಿಕ್ಷಣ ಪದ್ಧತಿ, ಶಿಕ್ಷಣ ಕಲಿಯಲು ಎಷ್ಟೆಲ್ಲ ಕಷ್ಟಪಡಬೇಕಿತ್ತು, ವರ್ಣಭೇದ, ಲಿಂಗಭೇದ, ಅಸ್ಪೃಶ್ಯತೆಯ ಅಸ್ಪೃಶ್ಯತೆಯ ಮಧ್ಯೆ ಶಿಕ್ಷಣದ ಮಹತ್ವದ ಕುರಿತು ವಿವರಿಸಿದ ಅವರು, ಮುದ್ದೇಬಿಹಾಳ ತಾಲೂಕಿನಲ್ಲಿ ಸಾಮಾನ್ಯ ಕುಟುಂಬದಲ್ಲಿ ಬೆಳೆದು ಬಂದಂತಹ ಮಲ್ಲಿಕಾರ್ಜುನ ಮದರಿ ಬೃಹತ್ ಶಿಕ್ಷಣ ಸಂಸ್ಥೆಗಳ ಮೂಲಕ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುತ್ತಿರುವ ಅವರು ಸಮಾಜ ಸೇವೆಯ ಮೂಲಕವೂ ಗುರುತಿಸಿಕೊಂಡಿದ್ದಾರೆ. ಉಚಿತ ಸಾಮೂಹಿಕ ವಿವಾಹಗಳು, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಊಟ ವಸತಿ ಸಹಿತ ಶಿಕ್ಷಣವನ್ನು ನೀಡುವ ಮೂಲಕ ಮಾದರಿಯಾಗಿದ್ದಾರೆ. ಈಗ ಸಂಯೋಜಿತ ಪದವಿಗಳ ಕಾರ್ಯಾಗಾರದ ಮೂಲಕ ಈ ಭಾಗದ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಹುದ್ದೆಗಳನ್ನು ಪಡೆಯಲು ನೆರವಾಗಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಸ್ಥೆಯ ಕಾರ್ಯದರ್ಶಿ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ ಮದರಿಯವರು ಮಾತನಾಡಿ, ಸಂಯೋಜಿತ ಪದವಿಗಳ ಕಾರ್ಯಾಗಾರದ ಪರಿಕಲ್ಪನೆ ನೀಡಿದವರು ಧಾರವಾಡ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾದ ಎಚ್ ವಿ ವಾಲಿಕಾರ್ ಅವರು. ಕಾರ್ಯಾಗಾರದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ಧಾರವಾಡದಿಂದ ನುರಿತ ಶಿಕ್ಷಣ ತಜ್ಞರು, ತರಬೇತುದಾರರಿಂದ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಹಾಗೂ ಸರ್ಕಾರಿ ಹುದ್ದೆಗಳನ್ನು ಪಡೆಯಲು ಸಕಾರಾತ್ಮಕ ಚಿಂತನೆಗಳನ್ನು ತುಂಬಿದ್ದಾರೆ. ನಮ್ಮ ಭಾಗದ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ, ಪಿಯುಸಿ ಮುಗಿಸಿ ಸರ್ಕಾರಿ ಹುದ್ದೆಗಳ ಆಸೆಯನ್ನು ತೊರೆದು ಯಾವುದಾದರೂ ಕೆಲಸದಲ್ಲಿ ತೊಡಗುತ್ತಾರೆ. ಎಸ್ಎಸ್ಎಲ್ಸಿ ಕಲಿತವರಿಗೆ ಸಹ ಸರ್ಕಾರಿ ಹುದ್ದೆಗಳು ಇವೆ. ಕೇಂದ್ರ ಸರ್ಕಾರ ಪ್ರತಿ ವರ್ಷವೂ ಲಕ್ಷಾಂತರ ಹುದ್ದೆಗಳನ್ನು ಕರೆಯುತ್ತದೆ. ಅದರಲ್ಲಿ ನಮ್ಮ ಕರ್ನಾಟಕದ ಜನರು ಅರ್ಜಿಯನ್ನೇ ಹಾಕುವುದಿಲ್ಲ. ಬ್ಯಾಂಕ್, ರೈಲ್ವೆ, ಪೊಲೀಸ್ ಹುದ್ದೆಗಳನ್ನಾದರೂ ನಮ್ಮ ವಿದ್ಯಾರ್ಥಿಗಳು ಪಡೆಯಬೇಕು ಎಂದ ಅವರು, ನಮ್ಮ ಪದವಿ ವಿದ್ಯಾರ್ಥಿಗಳಿಗೆ ಕಾಲೇಜಿನಲ್ಲೇ ಹೈಬ್ರಿಡ್ ಕ್ಲಾಸ್ ಅಂದರೆ ಸ್ಮಾರ್ಟ್ ಕ್ಲಾಸ್ಗಳ ಮೂಲಕ ತರಬೇತಿಯನ್ನು ನೀಡಲಾಗುತ್ತದೆ. ಹಾಗೆ ಹೊರಗಿನ ವಿದ್ಯಾರ್ಥಿಗಳಿಗೆ ಸಹ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆಯನ್ನ ಶೀಘ್ರದಲ್ಲೇ ಮಾಡಿಕೊಡುತ್ತೇವೆ. ನಮ್ಮ ಭಾಗದ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದರು.
ಅದನ್ನ ಒಂದು ಕಾರ್ಯಾಗಾರ ಅಂತ ಮಾಡಿ ಮೂರು ದಿವಸ ಕಾರ್ಯಕ್ರಮ ಮಾಡೋಣ ಸರ್. ಮೊದಲ ನಾವೇ ಏನಂದ್ರೆ ಇಲ್ಲ ಸರ್, ಡಿಗ್ರಿ ಎಕ್ಸಾಮ್ ನಡೀತಾ ಇದ್ದಾವ, ತೊಂದರೆ ಆಗುತ್ತೆ ಸರ್ ಅಂತಂದಾಗ ಅದನ್ನ ಮೊಟಕುಗೊಳಿಸಿ ಎರಡು ದಿವಸಕ್ಕೆ ಮಾಡಿ ಮುಂದೆ ಯಾರ್ಯಾರು ಕರ್ಸ್ಬೇಕಂದ್ರೆ ಸರ್ ಹೋಗಿ ಧಾರವಾಡಕ್ಕೆ ಹೋಗಿ ಮಳ್ಳ ಮರದನ್ನ ಕೂತು ವಿಚಾರ ಮಾಡಿ ಎಲ್ಲ ಮೇಟಿ ಸರ್ ಆಯ್ತು, ದಳವಾಯಿ ಸರ್ ಬಂದಿದ್ರು ನಿನ್ನೆ, ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು. ಮತ್ತು ಪ್ರಿಯಾಂಕಾ ಮೇಡಮ್ ಅವರು ಬಂದಿದ್ರು, ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು. ಅದೇ ರೀತಿ ನಮ್ಮ ಅಶೋಕ್ ಸರ್ ಆಗ್ಲಿ, ಹ್ಮ್ ಆ, ಮಲ್ಲಪ್ಪ ಸರ್ ಆಯ್ತು, ಕಂಪ್ಯೂಟರ್ ಬಗ್ಗೆ ಅವ್ರು ಹೇಳಿದ್ದಾರೆ. ಮತ್ತು ವಾಲಿಕರ್ ಸರ್ ಸ್ವತಃ ಅವರು ಒಂದು ವಿಜ್ಞಾನದ ಬಗ್ಗೆ ನಿನ್ನೆನೂ ಅವರು ಮಾಡಿದ್ರು ಪಾಠ, ಮತ್ತು ಇವತ್ತು ಭಾರಿ ಚೆನ್ನಾಗಿ ಪಾಠವನ್ನು ಮಾಡಿದ್ರು. ಆ ರೀತಿ ಕಾರ್ಯಾಗಾರವನ್ನು ಮಾಡಿದಾಗ ಮಕ್ಕಳಿಗೆ ಮುಂದೆ ಏನು ಮಾಡ್ಬೇಕು ಅನ್ನೋದು, ಯಾಕಂದ್ರೆ ಎಸ್ ಎಸ್ ಎಲ್ ಸಿ ಮುಗಿಯೋಣ ಮೊಟಕುಗೊಳಿಸ್ಬಿಡ್ತಾರೆ ವಿದ್ಯಾಭ್ಯಾಸವನ್ನು. ಆಯ್ತು ಬಿಡು ಸಾಕು, ಎಸ್ ಎಸ್ ಎಲ್ ಸಿ ಮುಗೀತಲ್ಲ ಇನ್ನೇನ್ ಮಾಡೋದು ಅಂತ ಹೆಣ್ಣು ಮಕ್ಕಳು ಇದ್ದಾರೆ ಲಗ್ನ ಮಾಡಿ ಕೊಟ್ಬಿಡ್ತಾರ, ಗಂಡು ಮಕ್ಕಳು ಇದ್ದಾರೆ ಟ್ಯಾಕ್ಟ್ರಿ ಹೊಡ್ಲಿಕ್ಕೆ ಟಿಪ್ಪರ್ ಹೊಡ್ಲಿಕ್ಕೆ ಅವ್ರು ಹೋಗ್ಬಿಡ್ತಾರ. ಅದಕ್ಕೆ ಎಸ್ ಎಸ್ ಎಲ್ ಸಿ ಮ್ಯಾಗನೆ ಏನ್ ನೌಕರಿಗಳಿದ್ದಾವ, ಪಿ ಯು ಸಿ ಮ್ಯಾಗ ಏನ್ ನೌಕರಿಗಳಿದ್ದಾವ, ಇವತ್ತ ಕೇಂದ್ರ ಸರ್ಕಾರದಲ್ಲಿ ವರ್ಷ ಒಂದು ಲಕ್ಷ ನೌಕರಿಗಳನ್ನ ಕರೀತಾರ. ಕೇಂದ್ರ ಸರ್ಕಾರದಲ್ಲಿ ಬರುವಂತ ನೌಕರಿಗೆ ಯಾರು ಅಪ್ಲಿಕೇಶನ್ ಹಾಕಲ್ಲ ನಮ್ಮ ಕರ್ನಾಟಕದವರು. ಯಾಕಂದ್ರೆ ಎಲ್ಲ ಬ್ಯಾಂಕ್ಗಳು ನೋಡ್ರಿ ನೀವು, ಯಾರು ಒಬ್ರು ಕನ್ನಡ ಮಾತಾಡೋರಿರಲ್ಲ. ಅಂದ್ರೆ ನಮ್ಮಲ್ಲಿ ಕರ್ನಾಟಕಕ್ಕೆ ಇಷ್ಟು ಮೀಸಲಾತಿ ಇರ್ತಾವ ಸೀಟ್ಗಳು, ಹತ್ತು ಸಾವಿರ ಒಂದು ಹದಿನೈದು ಸಾವಿರ. ಆ ಹತ್ತು ಹದಿನೈದು ಸಾವಿರಕ್ಕೂ ನಮ್ಮಲ್ಲಿ ಕರ್ನಾಟಕದಾಗ ಯಾರು ಹಾಕ್ಲಾರಕ ಅವ್ರು ಆಂಧ್ರದವರು ತಮಿಳ್ನಾಡದವರು ಬಂದು ಇಲ್ಲಿ ನೌಕರಿ ಮಾಡ್ತಾರ. ಕನ್ನಡ ಮಾತಾಡಕ್ ಬರಲ್ಲ. ಸಿಂಡಿಕೇಟ್ ಬ್ಯಾಂಕ್ನಾಗ ಹೋರಿ, ಬೇರೆ ಕೆನರಾ ಬ್ಯಾಂಕ್ನಾಗ ಹೋರಿ, ಅವ್ರಿಗೆಲ್ಲ ಕನ್ನಡ ಬರಲ್ಲ. ಎಸ್ ಬಿ ಐ ಬ್ಯಾಂಕ್ನಾಗ ಹತ್ರ ಒಬ್ರು ಕನ್ನಡ ಮಾತಾಡೋರು ಇಲ್ಲಿ ಈಗ ಹಂಗ ಬಂದಿತ್ತು. ಅದಕ್ಕೆ ತಾವು ಆ ಬ್ಯಾಂಕಿನ ಬಗ್ಗೆನೂ ಕೇಂದ್ರ ಸರ್ಕಾರದ ಕರಿತಕ್ಕಂತ ಅವ್ರು ಏನ ಕೇಂದ್ರ ಸರ್ಕಾರದವರು ಈ ಜನವರಿ ಬಂತಪ್ಪರ ಮುಂದಿನ ಡಿಸೆಂಬರ್ ವರೆಗೆ ಏನ್ ನೌಕರಿ ಕರಿತೀವಿ ಅಂತ ಅಡ್ವಾನ್ಸ್ ಆಗಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾರಂತ. ಅದಂತ ನೋಡ್ಕೋಬೇಕು. ಅದನ್ನ ಎಸ್ ಎಸ್ ಎಲ್ ಸಿ ಮುಗಿದ್ರಲ್ಲಿ, ಪಿ ಯು ಸಿ ಮುಗಿದ್ರಲ್ಲಿ ಅದ್ರ ಒಂದು ವರ್ಷದವರೆಗೆ ಏನ್ ನೌಕರಿ ಕರಿತೀವಿ, ಎಷ್ಟು ಹುದ್ದೆಗಳು ಕರಿತೀವಿ, ಯಾವಾಗ ಎಕ್ಸಾಮ್ ನಡೆಸ್ತೀವಿ ಅನ್ನುವಂಥ ಸತಿ ಟೈಮ್ ಟೇಬಲ್ ಮೊದಲೇ ಬಿಡ್ತಾರಂತ ಕೇಂದ್ರ ಸರ್ಕಾರದಿಂದ. ಈ ರಾಜ್ಯ ಸರ್ಕಾರದಲ್ಲಿ ಏನಾಗ್ತದೆ, ಯಾವಾಗ ಬರ್ತಾವ ಏನು ಗೊತ್ತಾಗಲ್ಲ, ನೋಡ್ಕೊಂತ ಇರ್ಬೇಕಾಗ್ತದ. ಆದ್ರೆ ಕೇಂದ್ರ ಸರ್ಕಾರದ ಹಂಗಲ್ಲ, ಈ ಜನವರಿ ಒಳಗೆ ಒಂದು ವರ್ಷದ ಕ್ಯಾಲೆಂಡರ್ ಅನ್ನು ಅವರು ಯಾವ್ಯಾವ ನೌಕರಿಗಳನ್ನು ತುಂಬ್ತೀವಿ ಅನ್ನುವಂಥದ್ದು ಮೊದಲೇ ಬಿಡುಗಡೆ ಮಾಡ್ತಾರೆ. ಅದನ್ನ ತಾವು ಆನ್ಲೈನ್ ದಲ್ಲಿ ಚೆಕ್ ಮಾಡಿ ನೋಡ್ಕೊಂತ ಇದ್ರ ಇಂಥ ಒಂದು ನೀವು ತರಬೇತಿಯನ್ನು ತಗೊಂಡ್ರಪ್ಪ ಅಂದ್ರೆ ಗ್ಯಾರಂಟಿ. ಇವತ್ತು ಬಹಳಪ್ಪ ನಮ್ಮ ಬಡತನ ಇದೆ, ನಾವು ಅಷ್ಟು ನಮಗೆ I S K S ಆಗಕ್ ಆಗಲ್ಲ ಅಂದ್ರ ಒಂದು ಪೊಲೀಸವರು ಆಗ್ಬೋದು, ಒಂದು ಆ, ಇದು ಬ್ಯಾಂಕಿನಲ್ಲಿ ಸೆಲೆಕ್ಟ್ ಆಗ್ಬೋದು, ರೈಲ್ವೇದಲ್ಲಿ ಆಗ್ಬೋದು. ರೈಲ್ವೇದಲ್ಲಿ ವರ್ಷ ಮೂವತ್ತು ನಲವತ್ತು ಸಾವಿರ ಹುದ್ದೆಗಳನ್ನು ಕರೀತಾರ. ಅದಕ್ಕೆ ತಾವು ಬಡ ಮಕ್ಕಳು ಇದ್ದಂತರು ಒಂದು ಎಸ್ ಎಸ್ ಎಲ್ ಸಿ ಮ್ಯಾಗಾದ್ರೂ ಅಪ್ಲಿಕೇಶನ್ ಹಾಕೋರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಾಗಾರದಲ್ಲಿ ತಾವೆಲ್ಲರೂ ಎಷ್ಟೊಂದು ನಮಗ ಖುಷಿಯಾಗ್ಯದಪ್ಪ, ನಮ್ಮ ಮಕ್ಕಳು ಒಬ್ರು ಎದ್ದು ಹೋಗ್ಲಾರ್ದ ಎರಡು ದಿವಸ ಹೀಗೆ ಈಗ ಆಯ್ತು ಬಿಡ ಅಂತ ಬಿಡ್ತೀವಿ ಅಂತೇನಲ್ಲ. ಸದ್ಯ ನಾವು ಮುಂದೆ ಹೈಬ್ರಿಡ್ ಕ್ಲಾಸ್ ಅನ್ನು ಮಾಡಿ ಈ ಬಿ ಎ ಬಿ ಎ ಮತ್ತು B com B S C ಏನಿದ್ದಾರ ಅವರಿಗೆ ಪ್ರತಿ ಎರಡು ದಿವಸ ಎರಡು ತಾಸು ಕ್ಲಾಸ್ ಆನ್ಲೈನ್ ಮುಖಾಂತರ ಕೊಡ್ತೀವಿ. ಮತ್ತು ಇನ್ನುಳಿದ ವಿದ್ಯಾರ್ಥಿಗಳಿಗೂ ಅದನ್ನು ಒಂದು ಕೇವಲ ನಾಲ್ಕೈದು ತಿಂಗಳಲ್ಲಿ ಹೊರಗಿನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಇದು ಹೈಬ್ರಿಡ್ ಕ್ಲಾಸ್ ಮುಖಾಂತರ ಇಲ್ಲಿ ಕ್ಲಾಸಿಗೆ ಬಂದವರು ಕೋಚಿಂಗ್ ತಗೊಳ್ಳಕ್ಕೆ ಅದನ್ನು ಸರ್ ಅನುಕೂಲ ಮಾಡಿಕೊಡ್ತೀವಿ ಅಂತಿದ್ದಾರೆ. ಹೆಂಗಪ್ಪ, ಯಾಕೆ ಹೆಂಗ ಅನುಕೂಲ ಮಾಡಿಕೊಡ್ತೀವಿ ಅಂದ್ರೆ ಇಲ್ಲಿ ನಮ್ಮಲ್ಲಿ ನುರಿತವಾದ ತಜ್ಞರು ಸಿಗಲ್ಲ. ಧಾರವಾಡ ಮತ್ತು ಬೆಂಗಳೂರು ಅಂತಲ್ಲೇ ತಜ್ಞರು ಸಿಗ್ತಾರೆ. ಅದಕ್ಕೆ ಧಾರವಾಡದಲ್ಲಿ ಒಂದು ಸ್ಮಾರ್ಟ್ ಕ್ಲಾಸ್ ನಲ್ಲಿ ಅವ್ರು ಕುಂತು ಪಾಠ ಮಾಡಿದ್ರೆ, ಇಲ್ಲಿನೂ ಸ್ಮಾರ್ಟ್ ಕ್ಲಾಸ್ ನಾವು ಮಾಡಿದ್ರೆ ಹೈಬ್ರಿಡ್ ಕ್ಲಾಸ್, ಅವ್ರು ಕುಂತು ಹೇಳಿದ್ ಇಲ್ಲಿ ಕೇಳ್ತದ, ಈ ಹುಡುಗರು ಕ್ವಶನ್ ಮಾಡುವಂಥದ್ದು ಅಲ್ಲಿ ಕೇಳುವಂಗ ಅಲ್ಲೇ ಫ್ಯಾಕಲ್ಟಿ ತಗೊಂಡು ಅಲ್ಲಿಂದಲೇ ಪಾಠ ಮಾಡಿಸುವಂತ ವ್ಯವಸ್ಥೆ ಧಾರವಾಡದಲ್ಲಿ ಏನು ಕಲಿತಾರ ಅದೇ ಒಂದು ಇಲ್ಲಿ ಕಲಿಯೋದಕ್ಕೆ ವ್ಯವಸ್ಥೆ ಮಾಡುವಂತ ಮಾರ್ಗದರ್ಶನವನ್ನು ಸರ್ ನೀಡ್ತಾ ಇದ್ದಾರೆ.
ಬಿಬಿ ಜಗ್ಗಲ್ ವಕೀಲರು ಈ ವೇಳೆ ಮಾತನಾಡಿದರು. ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳಾದ ತಿಪ್ಪಣ್ಣ ಓಡಿ, ಕಾವೇರಿ ಪತ್ತಾರ್ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ರು. P S I, S D C, P D O, R B ಮತ್ತು ಬ್ಯಾಂಕಿಂಗ್ ಹಲವಾರು ವಿಷಯಗಳ ಬಗ್ಗೆ ನಮಗೆ ಜ್ಞಾನವನ್ನು ಹೇಳ್ಕೊಟ್ರು ಸರ್. ಮೆಂಟಾಲಿಟಿ ಭಾರಿ ಟೀಸ್ಟ್ ಅಂದರೆ ಭಾರಿ ಸರಳ ರೀತಿಯಲ್ಲಿ ಹೇಳ್ಕೊಟ್ರು ಸರ್ ನಮಗೆ. ಅದು ಭಾರಿ ನನಗೆ ಇಷ್ಟ ಆಯಿತು. ಮತ್ತು ನಮ್ಮ ಅಶೋಕ್ ಸರ್ I I T ಬಗ್ಗೆ ಸ್ವಲ್ಪ ನನಗೆ ಪರಿಕಲ್ಪನೆ ಇದ್ದಿದ್ದಿಲ್ಲ, ಅದ್ರ ಬಗ್ಗೆ ಅತಿ ಸರಳ ರೀತಿಯಲ್ಲಿ ನಮಗೆ ಹೇಳ್ಕೊಟ್ರು. ಪಿ ಡಿ ಒ ಬಗ್ಗೆ ಹಲವಾರು ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿಯನ್ನು ಕೂಡ ನಮಗೆ ತಿಳಿಸ್ಕೊಟ್ರು. ನಾವು M G C B Ed college ವತಿಯಿಂದ ನಾವು ಇಲ್ಲಿ ಬಂದಿದ್ದಕ್ಕೆ ತುಂಬ ಹೆಮ್ಮೆ ಅನಿಸ್ತು.
ಹೇಳ್ತೀನಿ, ನಮ್ಗೆ ಜಾಬ್ ಯಾಕೆ ಇಂಪಾರ್ಟೆಂಟ್, ಯಾಕೆ ಜಾಬ್ ಮಾಡಲೇಬೇಕು ಅಂತ ಎಲ್ಲ ಪ್ರತಿಯೊಬ್ಬ ಸರ್ಗಳು ತಿಳಿಸ್ಕೊಟ್ಟದಕ್ಕೆ ಧನ್ಯವಾದಗಳು. ಸುಮ್ಮನೆ ಏನೋ ಏನೋ ಮಾಡಕ್ಕೆ ಹೋಗ್ಬಾರ್ದು. ಓದೋದು ರೀತಿ ಯಾವುದು, ಯಾವ ವಿಧಾನದಲ್ಲಿ ಹೋದರೆ ಇನ್ನು ಜಾಬ್ ತಗೋಬಹುದು ಅನ್ನೋ ಅದ್ರ ಬಗ್ಗೆ ಆ, ಪೂರ್ತಿ ಡೀಟೇಲ್ ಆಗಿ ಹೇಳ್ಕೊಟ್ಟಿರುವಂಥ ಪ್ರತಿಯೊಬ್ಬ ಸರ್ಗೆ ತುಂಬ ಧನ್ಯವಾದಗಳು. ಆ, ನೌಕರಿ ಅಂದರೆ ಜಾಬ್ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್. ಅದ್ರ ಬಗ್ಗೆ ನಮ್ಗೆ ಮನ ಮುಟ್ಟುವಂತೆ ಆ, ಅರಿವು ಮೂಡಿಸಿದ್ದಾರೆ. ಅದಕ್ಕೆ ಸ ಅಶೋಕ್ ಸರ್ ಮತ್ತು ಪ್ರಿಯಾಂಕಾ ಮ್ಯಾಮ್ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಯಾವುದು, ಸ್ಟೇಟ್ ಯಾವುದು ಎಲ್ಲವನ್ನು ಪ್ರತಿಯೊಂದು ಪಾರ್ಟ್ ಪಾರ್ಟ್ ಆಗಿ ತಿಳಿಸ್ಕೊಟ್ಟಿರುವಂಥ ನನ್ನ ಗುರುವೃಂದಕ್ಕೆ ತುಂಬ ಧನ್ಯವಾದ.
ಎರಡನೇ ದಿನದ ಕಾರ್ಯಾಗಾರದಲ್ಲಿ doctor H B Walikar, Priyanka Pattar, doctor K Ashok Shekhappa Meti ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ವಿಶೇಷ ಉಪನ್ಯಾಸ ತರಬೇತಿಯನ್ನು ನೀಡಿದರು. ಎರಡು ದಿನದ ಸಂಯೋಜಿತ ಪದವಿಗಳ ಕಾರ್ಯಾಗಾರ ಮುದ್ದೇಬಿಹಾಳ ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಅನೇಕ ಗೊಂದಲಕ್ಕೆ ಉತ್ತರಗಳನ್ನು ನೀಡುವ ಮೂಲಕ ಸಾರ್ವಜನಿಕವಾಗಿ ಮೆಚ್ಚುಗೆಗೆ ಪಾತ್ರವಾಯಿತು. ಸಮಾರೋಪ ಸಮಾರಂಭದಲ್ಲಿ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಬಿಕೆ ಬಿರಾದರ್, ಎಂಎಂ ಬೆಳಗಲ್, ಸುರೇಶ್ ಹಳಿಮನಿ, ಲೆಕ್ಕ ವ್ಯವಸ್ಥಾಪಕ ಬಸವರಾಜ್ ಬಿಜ್ಜೂರ್, ಪ್ರಾಂಶುಪಾಲ ಆರ್ಎಸ್ ಜಡಗಿ, ನಿರ್ದೇಶಕ ಕಿರಣ್ ಮದ್ರಿ, ಆಡಳಿತಾಧಿಕಾರಿ ಬಿಜಿ ಬಿರಾದರ್, ರವಿ ಜಗ್ಲಿ ಸೇರಿದಂತೆ ಶಿಕ್ಷಣ ಸಂಸ್ಥೆಯ ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಎರಡು ದಿನದ ಕಾರ್ಯಾಗಾರದಲ್ಲಿ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.